ಯೋಗಣ, ಹಿಂದಕ್ಕೋ ಬಿದ್ದಿಯ ಮೇಲೆ, ಹಿಂದಕ್ಕೋ ಅಣ್ಣ, ಬಿದ್ದಿಯ ಮೇಲೆ.
ಅವ್ರು ಎಂತ?
ಕಂಡೇ ಇಲ್ಲ ತುಂಬ ದಿನ ಆಯ್ತಲ್ಲ.
ಸುಮಾರು ದಿನ ಆಗೋತಪ್ಪ, ನಿನ್ನೆ ಅಂತ ಇವತ್ತು ಬಂದಿಲ್ಲ.
ಹ್ಞೂ.
ಯಾಕೆಂದ್ರೆ ಏನಾದ್ರು ಡಿಫೆಕ್ಟ್ ಇದ್ರು ಎಲ್ಲ ಸರಿಯಾಗಿ ಮಾಡ್ಬೋದು. ಒಂದೆರಡು ವರ್ಷಕ್ಕೆ ಏನ್ರಿ
ಹೆಂಗೂ ಗ್ರೂಪ್ ಹಾಕ್ತೀವಲ್ಲ, ಅಲ್ಲೇ ತಗೊಂಡ್ಬಿಡ್ತಾರಲ್ಲ.
ಸರ್, ಇಸ್ಮಾಯಿಲ್ ಸರ್, ಸರ್, ಒಂದು ರೌಂಡ್ ಬರಲಿ, ಆಮೇಲೆ ಬೀಳ್ಸೋಣ. ಒಂದು ಸ್ವಲ್ಪ ಇರಲಿ, ಒಂದು ರೌಂಡ್ ಬರಲಿ.
ಕಾರ್ಯಕ್ರಮಗಳಿಗೆ ಎರಡು ಚಾಲನೆ ಕೊಟ್ಟಿದ್ದೇವೆ, ಒಂದು ಶಂಕುಸ್ಥಾಪನೆ ಮಾಡಿದ್ದೇವೆ. ಒಂದು ಜಿಮ್, ಅದು ಮುಂಚೆನೇ ಇತ್ತು, ಅದನ್ನು ಅಪ್ಗ್ರೇಡ್ ಮಾಡಿಸಿ ಇವತ್ತು ನಮ್ಮ ಇಲಾಖೆ ಮುಖ್ಯಸ್ಥರು ಅವ್ರ ನೇತೃತ್ವದ ಚೇತನ್ ಕುಮಾರ್ ಅವರು ಕಮಿಷನರು, ಸೊ ಅವ್ರ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಸಹಾಯ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ, ಮುಂದೆ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ನಿಮ್ಮನ್ನು ಈಗ ಇಲ್ಲಿಂದ ಬೇಗ ಬಿಡಲ್ಲ, ಇನ್ನೂ 2 ವರ್ಷ ನಾವಿರೋವರೆಗೂ ನಿಮ್ಮನ್ನು ಇಟ್ಕೋತೀವಿ ಆ ಇಲಾಖೆಯಲ್ಲೇ. ಇಲ್ಲಾಂದರೆ IPSನವರು IASನವರು ಬೇಗ ಚೇಂಜ್ ಮಾಡಿಬಿಡ್ತಾರೆ. ಸೊ ಅದರಿಂದ ಇವತ್ತು ಸುಮಾರು 3 ಕೋಟಿ ವೆಚ್ಚದಲ್ಲಿ ಇದನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಅದು ನಮ್ಮ ಸ್ವಿಮ್ಮಿಂಗ್ ಪೂಲ್ದು. ಇದಕ್ಕೆ ಅಲ್ಪ ಸ್ವಲ್ಪ ಬೇಕಾಗಿತ್ತು, ಅದನ್ನು ನಮ್ಮ ಕಮಿಷನರವರು ಕೊಟ್ಟು ಅದನ್ನೆಲ್ಲ ಸ್ವಲ್ಪ ಏನು ಮಾಡಬೇಕು ಎಲ್ಲ ಮಾಡಿದ್ದೇವೆ. ಇನ್ನೂ ಅವಶ್ಯಕತೆ ಇದ್ದರೆ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಜಿಮ್ಮು ಅಷ್ಟೇ, ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಅದ್ರ ಉಪಯೋಗನ ಎಲ್ಲ ಸಾರ್ವಜನಿಕರು ಪಡ್ಕೋಬೇಕು. ಮತ್ತು ಅದ್ರ ಜೊತೆಗೆ ಈಗ ಇಂಡೋರ್ ಸ್ಟೇಡಿಯಂನ ಭಾಳ ಹಿಂದೆ ಮಾಡಬೇಕಾಗಿತ್ತು, ಪ್ರಾರಂಭ ಮಾಡಿದ್ದೆ. ಅನಿವಾರ್ಯ ಚುನಾವಣೆ ಪ್ರಾರಂಭ ಆದ್ರಿಂದ ನಿಂತೋಗಿತ್ತು. ಇವತ್ತು ಅದನ್ನು 3 ಕೋಟಿಗೂ ಹೆಚ್ಚು ಹಣದಲ್ಲಿ ಅದನ್ನು ಇವತ್ತು ಕಾಮಗಾರಿನ ಕೈಗೆತ್ತಿಕೊಂಡಿದ್ದೀವಿ. ಈ ಮೂರು ಈ ನಗರಕ್ಕೆ ಬೇಕಾದಂಥ ಅವಶ್ಯಕವಾಗಿ ಬೇಕಾದಂಥ 3 ಯೋಜನೆಗಳಿಗೆ ಇವತ್ತು ನಾವು ಚಾಲನೆಗೆ ನೀಡೋದೆರಡು, ಒಂದು ಹೊಸ ಯೋಜನೆ ಪ್ರಾರಂಭ ಮಾಡೋದಕ್ಕೆ ನಮ್ಮ ಆಯುಕ್ತರ ಸಮ್ಮುಖದಲ್ಲಿ ಇವತ್ತೆಲ್ಲ ಒಂದು ಕಾರ್ಯಕ್ರಮ ನಂಬಿಕೊಂಡು, ಆಮೇಲೆ ನಾನು ಜಾಸ್ತಿ ಜನ ಸೇರಿಸಲಿಕ್ಕೆ ಈ ಯುದ್ಧ ಬೇರೆ ಇತ್ತಲ್ಲ, ದೊಡ್ಡ ಫಂಕ್ಷನ್ ಮಾಡೋದು ಬೇಡ ಅಂತ ಮುಖ್ಯಮಂತ್ರಿಗಳೇ ಖಾತೆ ಬರುತ್ತೆ ಅವರಿಗೆ. ಅದಕ್ಕೋಸ್ಕರ ಅವ್ರಿಗೂ ಗಮನಕ್ಕೂ ತಂದಿದ್ದಾರೆ ನಮ್ಮ ಕಮಿಷನರು. ಮತ್ತು ಮುಖ್ಯಮಂತ್ರಿಗಳನ್ನೂ ಗಮನಕ್ಕೆ ಕೊಟ್ಟು ತಂದಿದ್ವಿ, ದೊಡ್ಡದಾಗಿ ಸಮಾರಂಭ ಮಾಡೋದು ಬೇಡ ಅಂತ, ಚಿಕ್ಕದಾದರೂ ಚೊಕ್ಕವಾಗಿ ಮಾಡಬೇಕು ಅಂತ ಇಲ್ಲಿ ನಾವು ಮಾಡಿದ್ದೇವೆ. ಇದ್ರ ಉಪಯೋಗನ ನಗರದ ಎಲ್ಲ ಸ್ವಿಮ್ ಮಾಡ್ತಕ್ಕಂಥ ಅದರ ಅನುಭವಿಗಳು, ಆಸಕ್ತಿ ಇರ್ತಕ್ಕಂಥವ್ರು ಇದನ್ನು ಉಪಯೋಗ ಮಾಡ್ಕೋಬೋದು. ಮತ್ತು ಬೇರೆ ಏನು ಎಲ್ಲ ಮಾಡ್ತಿದ್ವಿ ಅದನ್ನು ಎಲ್ಲ ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಿದ್ವಿ.
ಇವತ್ತು ತಿಪಟೂರು ನಗರದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ಇವಾಗ ನೆರವೇರಿಸಿದ್ದಾರೆ. ತಿಪಟೂರಿನ ನಗರಕ್ಕೆ ಮತ್ತು ತಾಲೂಕಿನ ಜನತೆಗೆ ಇದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಮತ್ತು ತಿಪಟೂರಿನಲ್ಲಿ ಒಂದು ಒಳಾಂಗಣ ಕ್ರೀಡಾಂಗಣ ಕೂಡ ಒಂದು ಶಂಕುಸ್ಥಾಪನೆಯನ್ನು ಇವತ್ತು ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವು ನೆರವೇರಿಸಿದ್ದೀವಿ. ಒಟ್ಟಿನಲ್ಲಿ ತಿಪಟೂರು ತಾಲೂಕಿನಲ್ಲಿ ಮತ್ತು ತಿಪಟೂರು ನಗರಕ್ಕೆ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡೋದಕ್ಕೆ ಸರ್ಕಾರ ಈ ಕ್ರಮವನ್ನು ಕೈಗೊಂಡಿದೆ. ಮತ್ತು ಏನು ಕ್ರೀಡಾಪಟುಗಳು ಅಥವಾ ಸಾರ್ವಜನಿಕರು ಒಂದು ಸ್ವಲ್ಪ ವ್ಯಾಯಾಮ ಮಾಡೋದ್ರಿಂದ ಇರ್ಬೋದು ಅಥವಾ ಅವ್ರಿಗೆ ಆರೋಗ್ಯದ ದೃಷ್ಟಿಯಿಂದ ನಮಗೆ ಏನು ಫೀಲ್ಡ್ ಆಫ್ ಪ್ಲೇ ಇಂಪ್ರೂವ್ ಮಾಡೋದು ಒಳ್ಳೆಯದು. ಹಾಗಾಗಿ ಇಂಡೋರ್ ಸ್ಟೇಡಿಯಂ ಮತ್ತು ಸ್ವಿಮ್ಮಿಂಗ್ ಪೂಲ್ ನಗರದ
ಅಷ್ಟೊಂದು ಯಾರೋ ಬಹುಮಾನ ವಿತರಣೆ ಇದೆ.
ಸುರೇಶಣ್ಣ, ಸರಿನಾ?
ಹೇಳಿ ಗೌಡ್ರೆ.
ಮುಂದೆ ನಿಂದು ಬನ್ನಿ.
ಬಂದೆ ಬಂದೆ, ತಡಿ.
ದೊಡ್ಡದಕ್ಕೆ ಸಣ್ಣದು ಬಿದ್ದರು.
ಮೇಡಮ್.
ಮೇಡಮ್.
ಬೇಗ ಮೇಡಮ್.
ಬಂದರು ಬಂದರು.
ಯಾರ ಮಗ? ನಮ್ಮ ಎಲ್ಲಿ ಕಲ್ತೀರಿ ಸ್ವಿಮ್ಮಿಂಗು? ಎಲ್ಲಿ? ಎಲ್ಲಿ ಪ್ರೈವೇಟ್ ಸ್ಕೂಲ್ ಇದೆಯಾ?
ಎಲ್ಲರು ನಮ್ಮೆಲ್ಲರು.
ಯಾರು ಬರ್ತಾರೆ?
ಹೋದ ಅಷ್ಟೇ, ಆಮೇಲೆ ಮುಗೀತು. ಆಯ್ತು ಆಯ್ತು.
ಈಗ ಡಂಕನ ಓ ಗಂಗಣ್ಣ.
2 ಇಯರ್ಸ್ ಮೇಂಟೆನೆನ್ಸ್ ಇವರೇ ಮಾಡಬೇಕು.
ಅಲ್ಲ, ರಿಪೇರಿ ಬಂದ್ರೆ ಮಾಡ್ತಾರೆ, ಬಟ್ ಇದು
ಯಾಕಪ್ಪ ನಮ್ಮ ಬಸವಣ್ಣ ಕಾಣ್ತಾ.
ಸರ್, ಇಲ್ಲಿ ಬನ್ನಿ ಸರ್.
ಸರ್.
ನೀವು ತಗೊಂಡ್ರೆ ಒಬ್ರು ತಗೊಂತೀರ, ನಮ್ಮವ್ರು ತಗೊಂಡ್ರೆ ಎಲ್ಲರಿಗೂ ತಗೊಂತೀರ.
ಸರ್, ಮೊಬೈಲ್ ಕೆಳಗಿಳಿಸಿ. ಹಾಂ ಸರ್.
ಅವ್ರು ಹೇಳಿದ್ದಾರೆ ಸರ್.
ಸರ್ ಸರ್, ಬನ್ನಿ, ಅವ್ರು ಎಳೀತಾರೆ.
ಎಲ್ಲಿದೆ ಎಲ್ಲಿದೆ?